ಈ ಸತ್ತು ಡ್ರಿಂಕ್ ಅಂತ. ಸತ್ತು ಅಂತಂದ್ರೆ ಚಿಕ್ಪಿ ಅಂತ ಕರಿತೀವಲ್ಲ, ಈ ಕಡಲೆಕಾಳು, ಅದನ್ನ ಹುರಿದು ಪುಡಿ ಮಾಡಿರೋ ಅಂಥದ್ದು. ಸೊ ಇದನ್ನ ಈಗ ನಾವು ಪುಡಿ ಮಾಡಿ ಇಟ್ಕೊಂಡಿದೀವಿ. ಅದನ್ನ ನೀವು ಚೆನ್ನಾಗಿ ಹುರಿದು ಒಂಚೂರು ಕೆಂಪಾಗಿ ಒಂದ್ ಸ್ವಲ್ಪ ಸ್ಮೆಲ್ ಬರೋವರೆಗೂ ನೀವು ಹುರಿದು ಅದನ್ನ ಪುಡಿ ಮಾಡಿಟ್ರೆ ಆ ಪುಡಿ ರೆಡಿ ಇರುತ್ತೆ. ಸೊ ಇದು ಒನ್ ಟೈಮ್ ಕೆಲಸ, ನೀವು ಫ್ರೀ ಇದ್ದಾಗ ಪುಡಿ ಮಾಡಿಟ್ರೆ ಮುಗೀತು. ಇದೇನಂದ್ರೆ ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ. ಬೇಸಿಗೆನಲ್ಲಿ ಜೀರ್ಣ ಆಗೋದು ತುಂಬಾ ಕಷ್ಟ. ಬೇಸಿಗೆ ಅನ್ನೋದಕ್ಕಿಂತ ಈ ಋತುವಿನಲ್ಲಿ ಬಿಸಿಲು ಹೆಚ್ಚಿದ್ದಾಗ ಜೀರ್ಣಶಕ್ತಿ ತುಂಬಾ ಕಡಿಮೆ ಇರುತ್ತೆ. ಬೆಳಗ್ಗೆ ತಣ್ಣಗಿದ್ದಾಗ ಜೀರ್ಣ ಆಗುತ್ತೆ, ರಾತ್ರಿ ಕೂಡ ತಂಪಾದಾಗ ಜೀರ್ಣ ಆಗುತ್ತೆ. ಅದೇ ಮಧ್ಯಾಹ್ನ ಟೈಮಲ್ಲಿ ನಾವು ತಗೊಳ್ಳೋಂತಹ ಊಟ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ, ಕಡಿಮೆ ತಿಂತೀವಿ. ಈಗಾಗ್ಲೇ ನೀವು ಕಾಲರಾ ಅಥವಾ ವಾಂತಿ ಬೇದಿ ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿರೋದನ್ನ ನೀವು ನೋಡ್ತಾ ಇರ್ತೀರಾ. ಸೊ ಆಗ ಮೇಲಿನ ಮೇಲೆ ಅಥವಾ ಅತಿ ಹೆಚ್ಚಾಗಿ ತಿಂದಾಗ ಜೀರ್ಣ ಆಗದಲ್ಲೇ ಆಗುವಂಥದ್ದು. ಸೊ ಸುಲಭವಾಗಿ ಜೀರ್ಣ ಆಗುವಂತ ಈ ರೀತಿ ಸುಲಭವಾದ ಪ್ರೋಟೀನ್, ಹೆಲ್ದಿ ಪ್ರೋಟೀನ್ ಅನ್ನ ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಪ್ರೋಟೀನ್ ಸಿಗೋದ್ರ ಜೊತೆಗೆ ನಮ್ಮ ದೇಹಕ್ಕೆ ಶಕ್ತಿನೂ ಸಿಗುತ್ತೆ. ಹಾಗೆ ನಿಶಕ್ತಿಯಿಂದ ತಲೆಸುತ್ತಿಂದ ದೂರ ಮಾಡಕ್ಕೂ ಸುಲಭ ಆಗುತ್ತೆ. ಸತ್ತು ಪಾನೀಯ ಬೇಕಾಗಿರುವ ಸಾಮಗ್ರಿಗಳು: ಸತ್ತು ಪೌಡರ್, ಕಲ್ಲು ಸಕ್ಕರೆ ಪುಡಿ, ಜೀರಿಗೆ ಪುಡಿ, ನಿಂಬೆ ಹಣ್ಣು, ಸೈಂಧವ ಉಪ್ಪು. ಮಾಡೋದು ತುಂಬಾ ಸುಲಭ. ನಾ ಹೇಳ್ದೆ ಈ ಪುಡಿ ಮಾಡಿಟ್ಕೊಂಡ್ರೆ ಆಯ್ತು ಅಂತ. ಸೊ ಈ ಪುಡಿ ಮಾಡಿಟ್ಟಿರೋ ಅಂಥದ್ದು ಒಂದು ಚಮಚ ನಾವೀಗ ತಗೊಳ್ಳೋಣ. ಸೊ ಈ ಒಂದು ಚಮಚ ಸತ್ತು ಪುಡಿಗೆ ಒಂದು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಇದನ್ನ ಗಡ್ಡೆ ಅಥವಾ ಗರಣೆ ಕಟ್ಟದಲ್ಲೇ ಇರೋ ಹಾಗೆ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸೈಂಧವ ಉಪ್ಪು ಒಂದು 2 ಚಿಟಿಕೆ ಅಷ್ಟು ಸೈಂಧವ ಉಪ್ಪು, ಅಷ್ಟೇ ಜೀರಿಗೆ ಪುಡಿ. ಈ ಜೀರಿಗೆನ ಕೂಡ ಅಷ್ಟೇ ಹುರಿದು ಪುಡಿ ಮಾಡಿಟ್ಟಿರುವಂಥದ್ದು ಜೀರಿಗೆ ಪುಡಿ. ಮತ್ತೆ ಸಿಹಿಗೆ ಕಲ್ಲು ಸಕ್ಕರೆ. ಕಲ್ಲು ಸಕ್ಕರೆ ಒಂದು ಅರ್ಧ ಚಮಚ ಅಷ್ಟು ಸಾಕಾಗುತ್ತೆ. ಯಾಕಂದ್ರೆ ಕಲ್ಲು ಸಕ್ಕರೆ ಸಕ್ಕರೆಗಿಂತ ಸ್ವೀಟ್ ಅಂಶ ಅದರಲ್ಲಿ ಹೆಚ್ಚಾಗಿರುತ್ತೆ. ಸೊ ಇದನ್ನ ಪೂರ್ತಿಯಾಗಿ ಕಲ್ಲು ಸಕ್ಕರೆ ಕರಗುವವರೆಗೂ ನಾವಿದನ್ನ ತಿರುಗಿಸ್ಕೊಳ್ಳೋಣ. ಕಲ್ ಸಕ್ಕರೆನೂ ಅಷ್ಟೇ, ನೀವು ತಂದು ಮನೆಯಲ್ಲಿ ಪುಡಿ ಮಾಡಿಟ್ಕೊಂಡ್ರೆ ಅದು ಕೂಡ ನಿಮ್ಗೆ ಸುಲಭವಾಗಿ ಅದು ಕರಗೋದು ಸುಲಭ ಆಗುತ್ತೆ. ಈಗ ಈ ತಯಾರಾಗಿರುವಂಥದಕ್ಕೆ ನಿಂಬೆ ಹಣ್ಣಿನ ರಸ ಒಂದು 2 ಚಮಚ ಅಷ್ಟು ನಿಂಬೆ ಹಣ್ಣಿನ ರಸನ ಸೇರಿಸ್ಕೊಳ್ಳೋಣ. ಸತ್ತು ಪೌಡರ್ ನೀವು ಮನೆಯಲ್ಲಿ ರೆಡಿ ಇಟ್ಟು ಕಲ್ಸಕ್ಕರೆ ಪುಡಿ, ಜೀರಿಗೆ ಪುಡಿ ರೆಡಿ ಇದ್ರೆ ಇದು ಮಾಡೋದಕ್ಕೆ 5 ನಿಮಿಷ ಸಾಕು. ನೀವು ಕೆಲ್ಸಕ್ಕೆ ಹೋಗೋರಾದ್ರೂ ಅಷ್ಟೇ, ಮನೇಲಿ ಎಷ್ಟು ಜನ ಇದ್ದಾರೆ ಆ ದೊಡ್ಡ ಪಾತ್ರೆ ತುಂಬಾ ನೀವು ಮಾಡಿ ಇಟ್ಬಿಟ್ರೆ ಅದನ್ನ ಅವರು ಆರಾಮಾಗಿ 11 ಗಂಟೆ ಹಂಗೋ ಇಲ್ಲ ಸಂಜೆ 4 ಗಂಟೆ ಹಂಗೋ ಅವರು ಕುಡಿಬೋದು. ಬಿಸಿಲಿನ ತಾಪ ಹೆಚ್ಚಿದ್ದಾಗ ದಯವಿಟ್ಟು ಕಾಫಿ ಟೀ ಅಂತ ಹೋಗ್ಬೇಡಿ. ಹೆಚ್ಚಾಗಿ ಹೋಗ್ದಲೆ ಈ ರೀತಿಯಾದಂತಹ ಪಾನೀಯಗಳಿಗೆ ಹೋದಾಗ ನಿಮ್ಗೆ ಪ್ರೋಟೀನ್ ಅಂಶನೂ ಸಿಗುತ್ತೆ, ಹಾಗೆ Dehydration ಅನ್ನು ಸರಿ ಮಾಡುತ್ತೆ. ನಿಮಗಿರುವಂತಹ ನೋವುಗಳಿರ್ಬೋದು, ತಲೆ ಸುತ್ತಿರ್ಬೋದು, ನಿಶಕ್ತಿ ಇರ್ಬೋದು, ಪ್ರತಿಯೊಂದನ್ನು ಸರಿ ಮಾಡ್ತಾ ಹೋಗುತ್ತೆ.
ಸುಲಭವಾಗಿ ತಯಾರಿಸಬಹುದಾದಂತಹ ಹಾಗೆ ರುಚಿನೂ ಇರುವಂತಹ ಸತ್ತು ಪಾನೀಯ ಈಗ ತಯಾರಾಗಿದೆ.